ಹೆಣ್ಣು ಹೆಣ್ಣಲ್ಲ, ಹೆಣ್ಣು ರಕ್ಕಸಿಯಲ್ಲ, ಹೆಣ್ಣು ಸಾಕ್ಷಾತ್ ಕಪಿಲಸಿದ್ಧ ಮಲ್ಲಿಕಾರ್ಜುನ ಎಂದು ಸ್ತ್ರೀ ಕುಲಕ್ಕೆ ದೈವತ್ವದ ಸ್ಥಾನಮಾನ ಕೊಟ್ಟವರು ಬಸವಾದಿ ಶರಣರು. ಸ್ತ್ರೀ ಸಮಾಜ ಎಲ್ಲ ಮರೆತರೂ ಬಸವಣ್ಣನವರ ಆದರ್ಶ ತತ್ವಗಳು ಮಾತ್ರ ಎಂದಿಗೂ ಮರೆಯಬಾರದು ಎಂದು ಭಾಲ್ಕಿ ಹಿರೇಮಠ ಸಂಸ್ಥಾನದ ಪೀಠಾಧಿಪತಿ ಪೂಜ್ಯ ಶ್ರೀ ಗುರುಬಸವ ಪಟ್ಟದೇವರು ನುಡಿದರು. ಬಗದಲ ಗ್ರಾಮದಲ್ಲಿ ನಡೆದ ತಿಂಗಳ ಅರಿವಿನ ಜ್ಯೋತಿ ಕಾರ್ಯಕ್ರಮ ವಾರ್ಷಿಕೋತ್ಸವ ಹಾಗೂ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂಗವಾಗಿ ಹಮ್ಮಿಕೊಂಡಿದ್ದ ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿ ಪೂಜ್ಯರು ಮಾತನಾಡಿದರು. ಇಂದುಮತಿ ಕಾಶಿನಾಥ್ ಕೋಟೆ ಇವರ ಮನೆಯಲ್ಲಿ ನಡೆದಂತಹ ಈ ಕಾರ್ಯಕ್ರಮದ ಅತಿಥಿಗಳಾಗಿ ಕೃಷಿ ಇಲಾಖೆ ಸಹಾಯಕ ನಿರ್ದೇಶಕರಾದ ಆರತಿ ಪಾಟೀಲ್ ಅವರು ಉಪಸ್ಥಿತರಾಗಿ ಮಾತನಾಡಿ, ಸ್ತ್ರೀ ಸಮಾನತೆಗೆ ಆದ್ಯತೆ ಸಿಕ್ಕಿದ್ದೆ ಅಂದರೆ ಅದಕ್ಕೆ ಮೂಲ ಕಾರಣ 12ನೇ ಶತಮಾನದ ಬಸವಾದಿ ಶರಣರು. ಮಹಿಳೆಯನ್ನ ಅತ್ಯಂತ ಕೀಳಾಗಿ ಕಾಣುವ ಆ ಕಾಲಘಟ್ಟದಲ್ಲಿ ಸುಮಾರು 770 ಅಮರಗಣಗಳಲ್ಲಿ ಎಲ್ಲ ವರ್ಗದಿಂದ ಬಂದ ಮಹಿಳೆಯರಿಗೆ ಶಿಕ್ಷಣ ಸಾಧನೆ ಕಲಿಸಿ ಸಮಾನ ಸ್ಥಾನಮಾನ ಕೊಟ್ಟಿರುವುದು ಶರಣರು ಮಾಡಿದ ಮಾನವೀಯ ಬಹುದೊಡ್ಡ ಕ್ರಾಂತಿ ಎಂದರು. ಕಾರ್ಯಕ್ರಮದ ನೇತೃತ್ವ ವಹಿಸಿ ಜೊತೆಗೆ ವರ್ಷದ ಪ್ರತಿ ತಿಂಗಳು ಅರಿವಿನ ಜ್ಯೋತಿ ಕಾರ್ಯಕ್ರಮದಲ್ಲಿ ತಮ್ಮ ವಿಚಾರ ಸೇವೆಗೈದಂಥ ಇಂದುಮತಿ ಅಕ್ಕನವರು ಮಾತನಾಡಿ, ಮನೆ ಮತ್ತು ಮನ ಬೆಳಗುವುದಕ್ಕೆ ಹೆಣ್ಣೆ ಮುಖ್ಯವಾಗ್ತಾಳೆ, ಹೀಗಾಗಿ ಅವಳು ಸಂಸ್ಕಾರದಿಂದ ಕೂಡಿದವಳಾದರೆ ಮಾತ್ರ ಪ್ರಗತಿ ಸಾಧ್ಯ ಎಂದು ನುಡಿದರು. ಕಾರ್ಯಕ್ರಮದ ಸಮ್ಮುಖವನ್ನ ಮನ್ಯಾಖೇಳಿ ಬಸವ ಮಹಾಮಠದ ಪೂಜ್ಯಮಾತೆ ಮೈತ್ರಾದೇವಿ ತಾಯಿಯವರು ವಹಿಸಿದ್ರು. ನಾಗಶೆಟ್ಟಿ ಚಾಮ ಜೊತೆಗೆ ಶರಣಪ್ಪ ಪಿನ್ನ, ಅಲ್ಲಂಪ್ರಭು ನಾವದಗೇರೆ, ಶಾಂತಪ್ಪ ದಡಿಮಾಳ್, ವಿದ್ಯಾವತಿ ಸಜ್ಜನ್ ಶೆಟ್ಟಿ, ಕರುಣಾ ಶೆಟ್ಕಾರ್, ಸೋಗಮ್ಮ ನಾವದಗೇರೆ ಉಪಸ್ಥಿತರಿದ್ದರು. ಸಮಾಜದಲ್ಲಿ ಸಾಧನೆಗೈದಂಥ ಮಹಿಳೆಯರಿಗೆ ಸನ್ಮಾನಿಸಲಾಯಿತು. ಚಿನ್ಮಯಿ ದೀಪ್ತಿ ಅವರು ಪ್ರಾಸ್ತಾವಿಕ ಮಾತನಾಡಿದ್ರು. ಜೊತೆಗೆ ಸಂಗೀತ ಕಲಾವಿದರಾದ ನಿವೇದಿತಾ ಸ್ವಾಮಿ ವಚನ ಗಾಯನ ನಡೆಸಿಕೊಟ್ರು. ಬಸವಕೃಪೆ ಉದ್ಯಮದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಸಹೋದರಿಯರ ಮಕ್ಕಳ ಆಕರ್ಷಣೀಯ ವಚನ ನೃತ್ಯ ನೆರವೇರಿತು. ಸ್ವಾಮಿ ವಿವೇಕಾನಂದ ಯುವ ಚಳವಳಿಯ ಸಹೋದರ ಸಂಯೋಜಿಸಿದ್ರು. ಶಿವಲೀಲಾ ಚಟ್ನಳ್ಳಿ ಸ್ವಾಗತಿಸಿದ್ರು. ಕಲಾವಿದ ವೈಜಿನಾಥ್ ಸಜ್ಜನ್ ಶೆಟ್ಟಿ ಅವರು ನಿರೂಪಿಸಿದ್ರು. ಅಂಬುಜಾ ಹಮ್ಮ ಅವರು ವಂದಿಸಿದ್ರು.
ಮಹಿಳೆ ಎಂದರೆ ಪ್ರೀತಿಯ ರೂಪ, ಸಹನೆಯ ಮೂರ್ತಿ ಹಾಗೂ ಸ್ಫೂರ್ತಿಯ ಪ್ರತಿಮೆ. ಜೀವನದ ಪ್ರತಿಯೊಂದು ಹಂತದಲ್ಲೂ ಮಹಿಳೆಯರು ಅನೇಕ ರೂಪಗಳನ್ನು ತಮ್ಮ ಅನನ್ಯತೆಯಿಂದ ತೋರಿಸುತ್ತಾರೆ. ಪ್ರೀತಿಯ ತಾಯಿ, ಹೆಮ್ಮೆಯ ಅಕ್ಕ ತಂಗಿ, ನಿಷ್ಠಾವಂತ ಪತ್ನಿ, ಪ್ರೋತ್ಸಾಹದ ಸ್ನೇಹಿತೆ ಮತ್ತು ಶ್ರಮಶೀಲ ಉದ್ಯೋಗಿ. ನಾನು ಇಂದು ಈ ವೇದಿಕೆಯಲ್ಲಿ ನಿಲ್ಲುವ ಒಂದು ವಿಶೇಷ ಕಾರಣವೂ ಇದೆ. ಅದೆಂದರೆ ನಾನು ಅದೆಷ್ಟು ಅದೃಷ್ಟವಂತೆಯೋ ಎಂದು ಹೇಳಬೇಕೆಂದರೆ ನಾನು ಒಬ್ಬ ಅದ್ಭುತ ತಂದೆ ತಾಯಿಯ ಮಗಳು. ನನ್ನ ಜೀವನದ ಪ್ರಥಮ ಗುರುಗಳಾದ ನನ್ನ ಹೆತ್ತವರು ನನಗೆ ಬಾಳದ ನಿಜವಾದ ಅರ್ಥವನ್ನು ಕಲಿಸಿದರು. ಅವರು ನನಗೆ ಧೈರ್ಯ, ನಂಬಿಕೆ, ಸದ್ಬುದ್ಧಿ, ವಿಚಾರ ಹಾಗೂ ಪ್ರಾಮಾಣಿಕತೆಯಿಂದ ಪಾಠವನ್ನು ನೀಡಿದ್ದಾರೆ. ಅವರ ಪ್ರೀತಿಯ ಬೆನ್ನಲೆ ನಾನು ಇಂದು ಇಲ್ಲಿ ನಿಂತು ನನ್ನ ಕನಸುಗಳನ್ನು ಹೆಗಲ ಮೇಲೆ ಹೊತ್ತಿಕೊಂಡು ಸಾಗುತ್ತಿದ್ದೇನೆ. ನನಗೆ ಈ ವೇದಿಕೆ ಮೂಲಕ ಅವರಿಗೆ ಧನ್ಯವಾದಗಳು ಸಲ್ಲಿಸಲು ಈ ಕ್ಷಣ ಅತ್ಯಂತ ಪ್ರೀತಿಯದು. ನಿಮ್ಮ ಪ್ರೀತಿ, ಪ್ರೋತ್ಸಾಹ ಮತ್ತು ಮಾರ್ಗದರ್ಶನವೇ ನನ್ನ ಜೀವನದ ಬೆಳಕು. ನಮಗೆ ಈ ದಿನಕ್ಕೆ ಇಂದು ಮುಖ್ಯ ವಿಶೇಷ. ಮಹಿಳೆಯರನ್ನು ಗೌರವಿಸಿ, ಅವರ ಕನಸುಗಳನ್ನು ಬೆಂಬಲ ನೀಡಿ, ಸಮಾನ ಹಕ್ಕುಗಳನ್ನು ಹಾಗೂ ಅವಶ್ಯಕತೆಗಳನ್ನು ಒದಗಿಸಿ ಮಹಿಳೆಯರ ಮಹಿಳೆಯರ ಸಲಭತೆಯಿಂದ ಸಮಗ್ರ ಸಮಾಜದ ಪ್ರಗತಿಗೆ ದಾರಿ ತೋರಿಸುತ್ತದೆ. ಇದೀಗ ನನ್ನ ಮಾತುಗಳನ್ನು ಮುಗಿಸುತ್ತಾ ಎಲ್ಲ ಮಹಿಳೆಯರಿಗೂ ಶುಭಾಶಯಗಳನ್ನು ತಿಳಿಸುತ್ತೇನೆ. ನಮ್ಮೆಲ್ಲರೂ ಜೀವನವು ಸಂತೋಷ, ಆರೋಗ್ಯ ಹಾಗೂ ಯಶಸ್ವಿನಿಂದ ಕೂಡಿರಲು ಎಂದು ಹಾರೈಸುತ್ತೇನೆ.